ಜನಪ್ರಿಯ ಶಾಸಕರು ನಂಜೇಗೌಡರು ಹಾಗೂ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಬೇಕಾಗಿ ವಿನಂತಿ ಮಾಡ್ಕೊಳ್ತಿದ್ದೇನೆ. ದೀಪವನ್ನ ಬೆಳಗುವುದು ಸನಾತನ ಜೀವನ ಧರ್ಮದಲ್ಲಿ ಎಲ್ಲ ಧಾರ್ಮಿಕ ವಿಧಿಗಳು ನಡಿಬೇಕಾದಂತಹ ಪ್ರಥಮ ಕಾರ್ಯ. ತಮಸ್ಸನ್ನ ಹೋಗಲಾಡಿಸಿ ದೀಪವನ್ನ ಬೆಳಕು ಮೂಡಲಿ ಎಂದು ದೀಪವನ್ನ ದೇವರ ರೂಪ ಎಂದು ಪೂಜಿಸಲಾಗ್ತದೆ. ಅಂತ ಒಂದು ಸಂತೇಹಳ್ಳಿ ಗ್ರಾಮ ಪಂಚಾಯತಿಯ ಒಂದು ಸುಂದರವಾದಂತಹ ನೂತನ ಕಟ್ಟಡದ ಉದ್ಘಾಟನೆಯನ್ನ.
ಮಾದೇವ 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 ಮಾದೇವ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಪ್ರತಿಯೊಂದು ಸಭೆಯಲ್ಲೂ ಕೂಡ ನೆನಪು ಮಾಡ್ತಾ ಇರ್ತೀನಿ. ನನ್ನನ್ನ ಒಬ್ಬ ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿದಂತ ನಿಮ್ಮ ನಂಜೇಗೌಡರನ್ನ ಎಂಬತ್ತಾರನೇ ಇಸ್ವಿಯಿಂದ ಮಂಡಲ ಪಂಚಾಯತಿ ಮೆಂಬರ್ ಆಗಿ ಪ್ರವೇಶ ಮಾಡ್ಕೊಂಡಿದ್ದು ನನ್ನ ತಾಲೂಕಿನ ಜನತೆ ಇಪ್ಪತ್ತೆರಡು ವರ್ಷಕ್ಕೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ಅವಕಾಶಗಳು ಇಲ್ಲ, ಬಾಕಿ ಇಲ್ಲ. ಎಲ್ಲ ಅವಕಾಶಗಳನ್ನ ನನ್ನ ತಾಲೂಕಿನ ಜನ ನೀವೆಲ್ಲ ಮಾಡಿಕೊಟ್ರೆ ಮಂಡಲ್ ಪಂಚಾಯತ್, ಪಿ ಎಲ್ ಬ್ಯಾಂಕ್, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಎರಡು ಸಾರಿ ಕೋಲಾರ ಮಿಲ್ಕ್ ಯೂನಿಯನ್ನ ನಿರ್ದೇಶಕರು, ಎರಡು ಅವಧಿಗೆ ಅಧ್ಯಕ್ಷ, ಮತ್ತೆ ಎರಡು ಅವಧಿಗೆ ಶಾಸಕ. ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ಟು ಮೊದಲನೇ ಅವಧಿಯಲ್ಲಿ ಶಾಸಕನಾಗುವಂತ ಸಂದರ್ಭ ಬಂದಾಗ ನನ್ನ ತಾಲೂಕಿನ ಜನತೆ ತೀರ್ಮಾನ ತಗೊಂಡಿದ್ದು ಮರೆಯಕ್ಕೆ ಆಗಲ್ಲ. ಅವತ್ತು ನಮ್ಮ ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷ ಇರಲಿಲ್ಲ, ಬರೀ ಒಂಬತ್ತುವರೆ ಸಾವಿರಕ್ಕೆ ಹೋಗಿತ್ತು. ಅಂತ ಸಂದರ್ಭದಲ್ಲಿ ಪಕ್ಷವನ್ನ ಕಟ್ಟುತ್ತ ಜವಾಬ್ದಾರಿ ನಾಯಕರು ಕೊಟ್ಟಂತ ಸಂದರ್ಭದಲ್ಲಿ ನನ್ನ ತಾಲೂಕಿನ ಜನ ಪಕ್ಷಾತೀತವಾಗಿ ನಮ್ಮ ಹುಡುಗ ನಂಜೇಗೌಡರ ರಾಜಕೀಯವಾಗಿ ಬೆಳೆಸಿದ್ವಿ. ನಂಜೇಗೌಡರನ್ನ ಶಾಸಕರಾಗಿ ಮಾಡಿಕೊಂಡ್ರೆ ಮಾಲೂರು ತಾಲೂಕು ಒಳಗಡೆ ಇರ್ತಾರೆ, ಬೇಕು ಅಂದಾಗ ಸಿಗ್ತಾರೆ, ಬಾಂದಾಗ ನಮ್ಮೂರಿಗೆ ಬರ್ತಾರೆ. ಆದ್ರೆ ಸಾಮಾನ್ಯ ಜನ ಬಡವರು, ನಾವು ಹದಿನೈದು ವರ್ಷದಿಂದ ಎಂ ಎಲ್ ಎ ನೋಡಕ್ ಆಗಿರ್ಲಿಲ್ಲ. ಎಂ ಎಲ್ ಎ ನೋಡ್ಬೇಕಾದ್ರೆ ನಾವು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಯಾರು ಅನುಕೂಲಸ್ಥರು ದುಡ್ಡು ಮತ್ತೆ ಕಾರರು ಬೆಂಗಳೂರಿಗೆ ಹೋಗ್ತಾ ಇದ್ರು. ಅಂತ ಒಂದು ಕಷ್ಟ ಬರೋದಿಲ್ಲ ನಂಜೇಗೌಡರ ಎಂ ಎಲ್ ಎ ಮಾಡ್ಕೊಂಡ್ರೆ ಅಂತೇಳಿ ತಾಲೂಕಿನ ಜನ ಎಷ್ಟೇ ಕಷ್ಟ ಕೊಟ್ಟರು ಕೂಡ ನನಗೆ ಆ ಸಂದರ್ಭದಲ್ಲಿ ನನ್ನ ತಾಲೂಕಿನ ಜನ ನನ್ನನ್ನ ಕೈ ಹಿಡಿದು ಮೊದಲನೇ ಅವಕಾಶ ಮಾಡಿಕೊಟ್ರಿ. ಆ ನಂಬಿಕೆಯಲ್ಲಿ ಅವಕಾಶ ಕೊಡುವಂತ ಸಂದರ್ಭದಲ್ಲಿ ಇಟ್ಟಂತ ನಂಬಿಕೆ ಪ್ರತಿದಿನ ಕೈಗೆ ಸಿಗ್ತಾನೆ ಅಂತೇಳಿ ನೀವೆಲ್ಲ ನೋಡ್ತಾ ಇದ್ರಿ. ಮಕ್ಕಳು, ನನ್ನ ತಮ್ಮ, ನನ್ನ ಕುಟುಂಬ, ನನ್ ಬಿಟ್ಬಿಡ ಫ್ರೀ ಆಗಿ ನೀನೇನಾರ ಮಾಡ್ಕೊಳಪ್ಪ ನೀನು ಅಂತ ನಿಮ್ಗೆಲ್ಲ ಗೊತ್ತಿರೋದು ನಮ್ಮ ಕುಟುಂಬ. ಆದ್ರೆ ನನ್ನ ಕುಟುಂಬ ಚೆನ್ನಾಗಿರೋದಲ್ಲ, ನನ್ನ ಕುಟುಂಬ ನಮ್ಮ ಮಾಲೂರು ತಾಲೂಕು. ಸಾಮಾನ್ಯ ಮನುಷ್ಯನನ್ನು ಬೆಳೆಸಿ ಇಂಥ ಅವಕಾಶ ಮಾಡಿಕೊಟ್ಟಂತ ನನ್ನ ಕುಟುಂಬ, ನನ್ನ ತಾಲೂಕಿನ ಜನ ಇಟ್ಟಿರೋ ನಂಬಿಕೆ ಉಳಿಸ್ಕೊಳ್ಳೋದಕ್ಕೆ ನಾನು ಎಲ್ಲಾ ಮಂತ್ರಿಗಳನ್ನು ಮಾಲೂರು ತಾಲೂಕು ಕರ್ಕೊಂಡ್ಬರ್ತೀನಿ. ಬರ್ದೇ ಇದ್ರು ಕೂಡ ಮಾಲೂರು ತಾಲೂಕು ಪರವಾಗಿ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ. ಅದೇ ರೀತಿ ನಿಮಗೂ ಕೂಡ ಅಷ್ಟೇ, ನನಗೆ ನಿಮ್ಮ ಹೆಸರಿರ್ಬೇಕು. ಇಂಥವ್ರು ಬಂದಿದ್ರು ಒಂದು ಪಂಚಾಯತಿ ಬಿಲ್ಡಿಂಗ್ ಉದ್ಘಾಟನೆ ಮಾಡೋದಕ್ಕೆ ಬೇರೆ ಬೇರೆ ಕಾರ್ಯಕ್ರಮ ಕೊಡ್ತೀವಿ. ಕುಡಿಯೋ ನೀರಿಗೆ ನೀವು ಹೇಳಿದ್ರೆ ಯಾವಾಗಲೇ ಐ ಬಿನಲ್ಲಿ ತಹಸೀಲ್ದಾರ್ಗೆ ಹೇಳ್ತಾ ಇದ್ರಿ, ಯಾವುದೇ ಕಾರಣಕ್ಕೂ ತಾಲೂಕಲ್ಲಿ ಕುಡಿಯೋ ನೀರಿಗೆ ತೊಂದರೆ ಆಗಬಾರ್ದು. ಜಿಲ್ಲಾ ಪಂಚಾಯತಿ ಡಿ ಎಸ್ ಮತ್ತೆ you are ಕೇಳ್ತಾ ಇದ್ರೆ ಅವ್ರು ಇಲ್ಲಿ ಬಂದ್ಬಿಟ್ಟು ತಹಸೀಲ್ದಾರ್ ಕೊಪ್ಸ್ತಾ ಇದ್ರು. ಎನಿ ಟೈಮ್ ಕುಡಿಯೋ ನೀರಿಗೆ ಪ್ರಾಬ್ಲಮ್ ಆದ ತಕ್ಷಣ ನೀವು ಅಟೆಂಡ್ ಮಾಡಬೇಕು ಅಂತ ಕೂಡ ತಹಸೀಲ್ದಾರ್ ಅವೆಲ್ಲ ಕಾಮನ್ ಆಗಿ ಕೊಟ್ಟೆ ಕೊಡ್ತಾ ಇರ್ತಾರೆ. ಆ ಜೊತೆಗೆ ಈಗಾಗಲೇ ನಾನು ಮಾರ್ಕಂಡೆ ಡ್ಯಾಮ್ ಕೂಡ ಪ್ರಸ್ತಾಪ ಮಾಡಿದೆ. ಮಾರ್ಕಂಡೆ ಡ್ಯಾಮ್ ಸುಮಾರು ನಲವತ್ತು ಕೋಟಿ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ, ಕೃಷ್ಣ ಕೃಷ್ಣ ಬೈರೇಗೌಡ ಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಮಾರ್ಕಂಡೆ ಡ್ಯಾಮ್ ಇಂದ ನೂರ ಅರವತ್ತು ಹಳ್ಳಿಗೆ ಕುಡಿ ನೂರ ಅರವತ್ತೈದು ಹಳ್ಳಿಗೆ ಕುಡಿಯೋ ನೀರಿನ ಕಾರ್ಯಕ್ರಮ ಕೊಡ್ತೀವಿ ಅಂತೇಳಿ ಸುಮಾರು ನಲವತ್ತು ಕೋಟಿಯನ್ನ ಖರ್ಚು ಮಾಡಿದ್ರು. ಅದು ನೀರು ಬರ್ಲಿಲ್ಲ. ಎಲ್ಲಿಗೆ ಬಂತು? ಪಂಪ್ ಆಯ್ತು. ಪಂಪ್ ಆಗಿ ಸುಮಾರು ಹತ್ತು ಕಿಲೋಮೀಟರ್ ಮುಂದಕ್ಕೆ ಒಂದು ಟ್ಯಾಂಕ್ ಇತ್ತು, ಅಲ್ಲಿಗೆ ಆಯ್ತು, ಪಂಪ್ ಆಯ್ತು. ಆದ್ರೆ ಅಲ್ಲಿಂದ ನೂರ ಅರವತ್ತಳ್ಳಿಗೆ ನೀರೇನು ಹೋಗ್ಬೇಕಾಯ್ತು, ಹೋಗಿರ್ಲಿಲ್ಲ. ನಾನು ಮೊದಲನೇ ಬಾರಿಗೆ ಎಂ ಎಲ್ ಎ ಆದಾಗ ಹೋರಾಟ ಮಾಡಿದೆ. ಪಂಪ್ ಮಾಡಿ ನೀರು ಬಿಟ್ರೆ ಪೈಪ್ ಲೈನೇ ಇಲ್ಲ, ಅದೆಲ್ಲಿಂದ ಪೈಪ್ ಲೈನ್ ಗೊತ್ತಿಲ್ಲ. ನಾನೇನ್ ಮಾಡಿದೆ, ನೂರ ಎಂಬತ್ತಾರು ಹಳ್ಳಿ ಕೊಡುತ್ತ ಕಾರ್ಯಕ್ರಮ ನಾನು ನಲವತ್ತು ಕೋಟಿಯನ್ನ ಬರೀ ಇಪ್ಪತ್ತಾರು ಹಳ್ಳಿಗೆ ಮಾತ್ರ ಪೈಪ್ ಲೈನ್ ರಿಪೇರಿ ಮಾಡಿ ಪೈಪ್ ಲೈನ್ ಮಾಡಿ ಇಪ್ಪತ್ತಾರು ಹಳ್ಳಿ ಕೊಡ್ತಾ ಇದ್ದೆ.
ಇವತ್ತು ಮಾರ್ಕಂಡೆ ಡ್ಯಾಮ್ ನಿಮ್ಗೆಲ್ಲ ಗೊತ್ತಿರುತ್ತೆ, ಮಿನಿ ಕೆ ಆರ್ ಎಸ್ ಕೋಲಾರ ಜಿಲ್ಲೆ, ಯಾವಾಗೂ ನೀರಿತ್ತು, ಇವಾಗೂ ನೀರಿದೆ. ಈಗ ಅದ್ ನೋಡ್ರಿ, ಕರೆಂಟ್ ಬಿಲ್ ಕಟ್ಟಲಿಲ್ಲ ಅಂತ ಅದೇನೋ ನಿಂತು ಹೋಗಿದೆ. ನೂರ ಅರವತ್ತೇಳು ಪೈಪ್ ಲೈನು ನನಗೆ ಎನ್ಕ್ವೈರಿ ಬೇಕು ಅಂತ ಕೇಳಲ್ಲ ಯಾರು. ಹಿಂದೆ ಸರ್ಕಾರ ಮಂತ್ರಿಗಳು ಅದು ಎಲ್ಲಿ ಪೈಪ್ ಲೈನ್ ಹಾಕೋರು ಎನ್ಕ್ವೈರಿ ಮಾಡಿ ಅಂತ ನಾನು ಹೇಳಲ್ಲ. ನನಗೇನಂದ್ರೆ ಪಂಪ್ ಆಗಿದೆ ಮಾರ್ಕಂಡೆ ಡ್ಯಾಮ್ ಇಂದ ನೂರ ಅರವತ್ತು ಐದು ಹಳ್ಳಿಗೆ ಅಂತಿದೆ. ದಯವಿಟ್ಟು ನಿಮ್ಮ ಕಾಲದಲ್ಲಿ ಕುಡಿಯ ನೀರಿನ ಕಾರ್ಯಕ್ರಮಕ್ಕೆ ಏನ್ ನಾವೇನು ಹೊಸ ಕಾರ್ಯಕ್ರಮ ಮಾಡ್ತಾ ಇರೋದು, ಮೊದಲು ಸರ್ಕಾರ ಮಾಡಿರೋದನ್ನ ಮಾಡಿಕೊಟ್ರೆ ಇವತ್ತು ಕುಡಿಯ ನೀರಿಗೆಲ್ಲ ಕುಡಿಯ ನೀರಿಗೆಲ್ಲ ಕೂಡ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಕೆ ಸಿ ಎಲ್ ಕಡಿಮೆ ಆಯ್ತು. ಹೋದ ವರ್ಷ ಕೆ ಸಿ ಎಲ್ ನೀರು ಇದ್ದಿದ್ದರಿಂದ ಎಲ್ಲ ಕಡೆ ಬೋರ್ಗಳಲ್ಲಿ ನೀರು ಬರ್ತಾ ಇತ್ತು, ಕಡಿಮೆ ಆಗಿರೋದ್ರಿಂದ ಈಗೂ ಕೂಡ ಅದನ್ನ ಪ್ರಸ್ತಾಪ ಮಾಡಿದೀನಿ. ಅದು ಕೂಡ ನಾವು ನಮ್ಮ ಮಾರ್ಕಂಡೆ ಡ್ಯಾಮ್ ಇಂದ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು. ಅದೇ ರೀತಿ ವಿಶೇಷವಾಗಿ ಜೆ ಜೆ ಎಂ ಅದು ವಿಶೇಷವಾದ ಕಾರ್ಯಕ್ರಮ, ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಕುಡಿಯ ನೀರಿಗೆ ಮನೆ ಮನೆಗೆ ನಲ್ಲಿ ಕೊಡುವಂತ ಕಾರ್ಯಕ್ರಮ. ಅದು ಕೇಂದ್ರ ಸರ್ಕಾರದ ಅಂತೇಳಿ ಅಲ್ಲಿ ಇಲ್ಲ, ಕೇಂದ್ರ ಸರ್ಕಾರ ಅಲ್ಲ ಇದು, ರಾಜ್ಯ ಸರ್ಕಾರ. ಇವತ್ತು ಈ ಕಟ್ಟಡ ಉದ್ಘಾಟನೆ ಆಗ್ತಾ ಇದೆ. ಈ ಉದ್ಘಾಟನೆ ಮಾಡಬೇಕಾದ್ರೆ ಈ ಕಟ್ಟಡದ ಉದ್ಘಾಟನೆಗೆ ಸುಮಾರು ದಿವಸದಿಂದ ಈ ಗ್ರಾಮ ಪಂಚಾಯತಿಯ ಮುಖಂಡರುಗಳು ನಮ್ಮ ಪ್ರಿಯಾಂಕ್ ಖರ್ಗೆ ಅವರೇ ಬರಬೇಕು ಈ ಗ್ರಾಮಕ್ಕೆ, ಈ ಕಟ್ಟಡವನ್ನ ಅವರ ಕೈಯಲ್ಲೇ ಉದ್ಘಾಟನೆ ಮಾಡಿಸ್ಬೇಕು ಅಂತೇಳಿ ತುಂಬಾ ಒತ್ತಾಯ ನನ್ನ ಮೇಲೆ ಈ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡಗಳಿಂದ ಇತ್ತು. ಅದನ್ನ ನಾನು ನಮ್ಮ ಪ್ರಿಯಾಂಕಾ ಸಾಹೇಬರ ಹತ್ರ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಅವರು ದಿನಾಂಕವನ್ನ ಕೊಟ್ಟು ಇವತ್ತು ಈ ಕಟ್ಟಡವನ್ನ, ಗ್ರಾಮ ಪಂಚಾಯತಿ ಕಟ್ಟಡವನ್ನ ಉದ್ಘಾಟನೆ ಮಾಡುವಂತ ದಿನ ಈ ಸಂತಳ್ಳಿ ಗ್ರಾಮ. ಸಂತಳ್ಳಿ ಗ್ರಾಮಕ್ಕೆ ಒಂದು ಇತಿಹಾಸ. ನಾವು ಯಾರೂ ಹುಟ್ಟದೇ ಇದ್ದಾಗ ಇಲ್ಲಿ ಸಂತಳ್ಳಿ ಗ್ರಾಮದಲ್ಲಿ ನಮ್ಮ ಆಲೂರು ತಾಲೂಕಿನ ಶಾಸಕರಾಗಿ ಸಂತಳ್ಳಿ ರಾಮೇಗೌಡರು ಅಂತ ಹುಟ್ಟಿದಂತ ಗ್ರಾಮ ಇದು. ಒಂದು ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿ ಅವಾಗಲೇ ಈ ತಾಲೂಕಿನ ಶಾಸಕರಾಗಿ ಈ ತಾಲೂಕಿಗೆ ತಂದುಕೊಟ್ಟಂತ ಗೌರವ ಇವತ್ತು ಇಂಥ ಗ್ರಾಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಕಟ್ಟಡವನ್ನ ಉದ್ಘಾಟನೆ ಮಾಡ್ತಾ ಇರೋದು ಯಾರು ಅಂತೇಳಿ ನಾವು ಕೂಡ ಇತಿಹಾಸ ಪುಟಗಳನ್ನು ನೋಡಬಹುದು. ಮುಂದಿನ ದಿನಗಳಲ್ಲಿ ಒಂದು ಇತಿಹಾಸವನ್ನ ನೆನಪು ಮಾಡಿಕೊಳ್ಳುವಂತ ಅವಕಾಶ ಸಿಗ್ತದೆ. ನಮ್ಮ ಕರ್ನಾಟಕ ರಾಜ್ಯದ ಭವಿಷ್ಯದ ನಾಯಕರು ಪ್ರಿಯಾಂಕ್ ಖರ್ಗೆ ಅವರು ಒಂದಲ್ಲ ಒಂದು ದಿವಸ ಈ ರಾಜ್ಯದ ನಾಯಕರಾಗಿ ನೋಡಂತ ಒಬ್ಬ ನಾಯಕರು ಬಂದು ಇವತ್ತು ಈ ಕಟ್ಟಡವನ್ನ ಉದ್ಘಾಟನೆ ಮಾಡ್ತಾ ಇರೋದು ನೆನ್ಪಿಟ್ಕೊಬೇಕಾಗ್ತದೆ. ಈ ಗ್ರಾಮದಲ್ಲಿ ಇಂಥ ಒಂದು ಪಂಚಾಯತಿ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದು ಯಾರು ಅಂತೇಳಿ ನೋಡಿದಾಗ ಅವತ್ತು ಪ್ರಿಯಾಂಕ ಖರ್ಗೆ ಅವರು ನಮ್ಮ ಗ್ರಾಮಕ್ಕೆ ಬಂದು ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ರು ಅವರೇ ಅಲ್ವಾ ಅನ್ನೋಂಥದ್ದು ನೆನ್ಪಿಟ್ಕೊಳ್ರಿ. ನಾವೆಲ್ಲ ವಯಸ್ಸಾಗ್ಬಿಟ್ಟಿರ್ತದೆ ನಮ್ಗೆ, ಹೊಸ ಹೊಸ ಜನರೇಷನ್ ಸಿಕ್ ಸಿಕ್ ವಯಸ್ಸವರೆಲ್ಲ ಇದ್ರಲ್ಲ, ಇದನ್ನ ನೆನ್ಪು ಮಾಡ್ಕೊಬೋದು. ಇವತ್ತು ಅದ್ರ ಜೊತೆಯಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಬರಬೇಕಿತ್ತು. ಕಾರಣಾಂತರ ಅವರು ಬೇರೆ ಕಾರ್ಯಕ್ರಮ ಇದ್ದಿದ್ರಿಂದ ನನಗೂ ಮತ್ತೆ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು ಕೂಡ ನೀವು ಕಾರ್ಯಕ್ರಮವನ್ನ ಮುಂದುವರಿಸಿರಿ, ಮಾಲೂರು ತಾಲೂಕಿನ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತೀನಿ, ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ಬೇರೆ ಕಾರ್ಯಕ್ರಮ ಇದೆ ಅಂತೇಳಿ ಕೇಳ್ಕೊಂಡಿದ್ದಾರೆ, ಅವರು ಬರಕ್ಕಾಗ್ಲಿಲ್ಲ. ಆದರೂ ಸಹಿತ ನಾವು ನಮ್ಮ ಕೈಯಲ್ಲಿ ಹೇಳ್ ಕಳಿಸಿದ್ದಾರೆ, ಹೇಳ್ಬಿಡಿ ಅಂತೇಳಿ. ಅದ್ರ ಜೊತೆ ಈಗ ತಾನೇ ಸಂಸದರು ಕೂಡ ಬಂದಿದ್ರು, ಬಂದು ನಮ್ಮನ್ನ ನಮ್ಮ ಮಂತ್ರಿಗಳು ಕೂಡ ಮಾತಾಡಿಸ್ಕೊಂಡು ಹೋಗಿದ್ದಾರೆ. ಅದೇ ರೀತಿ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ ಮಾಯಮ್ಮ ನಾರಾಯಣ ಸ್ವಾಮಿ ಅವರು ಕೂಡ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಮತ್ತೆ ಪುರಸಭೆ ಅಧ್ಯಕ್ಷರು ಇದ್ದಾರೆ, ಕೋಮಲಾ ನಾರಾಯಣ ಸ್ವಾಮಿ ಇದ್ದಾರೆ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಮಂಜು ಇದ್ದಾರೆ. ಕಾರ್ಯಕರ್ತರಿಗೆ ತೊಂದರೆ ಕೊಟ್ಟಿದ್ದ ಜೊತೆಗೆ ಡೆವಲಪ್ಮೆಂಟ್ಸ್ ಅವಕಾಶ ಇರಲಿಲ್ಲ. ಆದ್ರೂ ಕೂಡ ಪ್ರತಿ ದಿವಸ ಕೈ ಸಿಕ್ಕಂತದ್ದು ಮುಂದುವರಿಸಿಕೊಂಡು ಎರಡನೇ ಅವಧಿಗೆ ಎಲೆಕ್ಷನ್ಗೆ ಹೋದಂತ ಸಂದರ್ಭದಲ್ಲಿ ಕೂಡ ನನ್ನ ತಾಲೂಕಿನ ಜನತೆ ಸ್ವಾಭಿಮಾನವನ್ನ, ನನ್ನ ತಾಲೂಕಿನ ಸ್ವಾಭಿಮಾನವನ್ನು ಉಳಿಸೋದಕ್ಕಾಗಿ ಎಷ್ಟೇ ಕಷ್ಟ ಆದ್ರೂ ಕೂಡ ಗೆಲ್ಲಿಸ್ಕೊಂಡ್ರು ಎರಡನೇ ಅವಧಿ. ಈ ಎರಡನೇ ಅವಧಿ ವಿಶೇಷವಾದ ಅವಕಾಶ ಮಾಲೂರು ತಾಲೂಕಿಗೆ. ನನಗೆಲ್ಲ ಇದು, ನನಗೆಲ್ಲ ಸಾಕು. ನಾನು ಒಬ್ಬ ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿದ್ದು, ಎಲ್ಲ ಅವಕಾಶ ಮಾಡಿಕೊಟ್ಟು ಒಂದು ಸಾರಿ ಗೆದ್ದಿದ್ದೆ. ನಾನು ಬದುಕಿರುವವರೆಗೂ ಮಾಜಿ ಶಾಸಕ ತೃಪ್ತಿಯಾಗಿದ್ದೆ. ಆದ್ರೆ ಎಲ್ಲೋ ಒಂದು ಎರಡನೇ ಅವಧಿ ಉಳಿಸ್ಕೊಂಡ್ರಲ್ಲ, ಇದು ಯಾರಿಗೆ ಅನುಕೂಲ ಆಯ್ತಂದ್ರೆ ನನ್ನ ಮಾಲೂರು ತಾಲೂಕಿಗೆ ಅನುಕೂಲ ಆಯ್ತು. ಎರಡನೇ ಅವಧಿಗೆ ಶಾಸಕನಾಗಿ ಗೆದ್ದಿದ್ರಿಂದ, ಸರ್ಕಾರ ಇರೋದ್ರಿಂದ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಎಲ್ಲ ಮಂತ್ರಿಗಳ ಸಹಕಾರವನ್ನು ತಗೊಂಡಿರೋದ್ರಿಂದ ಇವತ್ತು ಬರೀ ಒಂದೂವರೆ ವರ್ಷದಲ್ಲಿ ಎರಡ್ ಸಾವಿರದ ಇನ್ನೂರು ಕೋಟಿ ಮಾಲೂರು ತಾಲೂಕಿಗೆ ಡೆವಲಪ್ಮೆಂಟ್ಸ್ ಎರಡು ಸಾವಿರದ ಇನ್ನೂರು ಕೋಟಿ. ನಾನು ಪ್ರತಿಯೊಂದು ಸಭೆಯಲ್ಲಿ ಹೇಳ್ತಾ ಇರ್ತೀನಿ, ಏನು ಎರಡ್ ಸಾವಿರದ ಇನ್ನೂರು ಕೋಟಿ? ವಿಶೇಷವಾಗಿ ನಮ್ಗೆ ಸಿಕ್ಕಂತ ಅವಕಾಶ ಹೋದ ಬಜೆಟ್ ಅಲ್ಲಿ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಇಂಡಸ್ಟ್ರಿಯಲ್ ಕಾರಿಡಾರ್ ರಸ್ತೆಯನ್ನ ದೇವನಹಳ್ಳಿಯಿಂದ, ವಿಜಯಪುರದಿಂದ, ಎಚ್ ಕ್ರಾಸ್ ಇಂದ, ವೇಮಗಲ್ಲಿಂದ, ನರಸಾಪುರದಿಂದ ಮಾಲೂರು ತಮಿಳುನಾಡು ಗಡಿ ಮತ್ತೆ ಮಾಲೂರಿಂದ ಹೊಸಕೋಟೆವರೆಗೂ ಫೋರ್ ಲೈನ್ ರೋಡ್. ಆ ಜೊತೆಗೆ ಮಾಲೂರು ಟೌನ್ ಅಲ್ಲಿ ಮೂರುವರೆ ಕಿಲೋಮೀಟರ್ ಫ್ಲೈಓವರ್ ಮೂರ್ ಸಾವಿರದ ಆರ್ನೂರು ಕೋಟಿಯಲ್ಲಿ ಮಾಲೂರು ತಾಲೂಕಿನ ಎರಡು ಪ್ಯಾಕೇಜ್ ಎರಡು ಸಾವಿರದ ಇನ್ನೂರು ಕೋಟಿ, ಮೂರ್ ಸಾವಿರದ ಆರ್ನೂರು ಕೋಟಿಯಲ್ಲಿ ಆ ಸಿಕ್ಕಂತ ಅವಕಾಶ. ಅದ್ರ ಜೊತೆಗೆ ಮಾಲೂರು ಬಸ್ ಸ್ಟ್ಯಾಂಡ್ ಸುಮಾರು ನಲವತ್ತೈವತ್ತು ವರ್ಷ ಆಗಿದೆ, ಇಪ್ಪತ್ತೊಂದೂವರೆ ಕೋಟಿಯನ್ನ ಈಗಾಗಲೇ ಕೆಲಸವನ್ನ ಪ್ರಾರಂಭ ಮಾಡ್ತಾರೆ. ಮತ್ತೆ ಮಾಲೂರು ಕೆರೆಯನ್ನ ನಮ್ಮ ಕಡೆಗೆ ಬ್ರದರ್ ತೋರ್ಸ್ಕೊಂಡ್ ಬಂದೆ, ನೋಡಿ ಬ್ರದರ್ ಇದು ಮಾಲೂರು ತಾಲೂಕಿನ ಕೆರೆ, ಇದು ಸುಮಾರು ಮೂವತ್ತೈದು ಕೋಟಿಯಲ್ಲಿ ಅಭಿವೃದ್ಧಿ ಮಾಡ್ತಾರೆ, ಒಳ್ಳೆ ವಾಕಿಂಗ್ ಪಾತು ಎಲ್ಲ ಮಾಡ್ತಾರೆ, ತೋರ್ಸ್ಕೊಂಡ್ ಬಂದೆ. ಸುಮಾರು ಮೂವತ್ತೈದು ಕೋಟಿಯಲ್ಲಿ ಮಾಲೂರು ಕೆರೆಯನ್ನು ಅಭಿವೃದ್ಧಿ ಮಾಡಂತವ್ರು. ಅದಕ್ಕೆ ಮಾಲೂರು ಟೌನ್ಗೆ ಹೋದ ಅವಧಿಯಲ್ಲಿ ಯಡಿಯೂರಪ್ಪನ ಹತ್ರ ಕಾಲಿಡಿದು ಕೇಳ್ಕೊಂಡು ಇಪ್ಪತ್ತು ಕೋಟಿ ಸ್ಪೆಷಲ್ ಗ್ರಾಂಟ್ ತಗೊಂಡೆ ಮುನ್ಸಿಪಾಲ್ಟಿಗೆ, ಪುರಸಭೆಗೆ. ಆದ್ರೆ ಮುಖ್ಯಮಂತ್ರಿ ಬದಲಾವಣೆ ಆಗಿದ್ದ ತಕ್ಷಣ ವಾಪಸ್ ತಗೊಂಡ್ರೆ ಇಪ್ಪತ್ತು ಕೋಟಿನ. ಇದನ್ನೇ ಮುಖ್ಯಮಂತ್ರಿ ತಗೊಂಡೋಗಿ ನಮ್ಮ ಸರ್ಕಾರ ಬಂದ ಸಿದ್ದರಾಮಯ್ಯ ಕೇಳ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಪುರಸಭೆಗೆ ಇಪ್ಪತ್ತು ಕೋಟಿ ಕೊಟ್ಟಿದ್ದು ಫಸ್ಟ್ ಟೈಮ್ ಸ್ಪೆಷಲ್ ಗ್ರಾಂಟ್ ನಾನು ಒಂದೇ ಮಾಲೂರಿಗೆ ಆ ಇಪ್ಪತ್ತು ಕೋಟಿನ ವಾಪಸ್ ಕೊಟ್ಟು ಸುಮಾರು ಇವತ್ತು ಮೂವತ್ತೈದು ಕೋಟಿಯಲ್ಲಿ ವಾರ್ಡ್ಗಳನ್ನ, ರಸ್ತೆಗಳನ್ನ ಅಭಿವೃದ್ಧಿ ಮಾಡ್ತಾ ಇರೋದು ಕೂಡ ಟೆಂಡರ್ ಆಗಿರೋದಿರ್ಬೋದು. ಮತ್ತೆ ರಂಗಮಂದಿರ ಎರಡು ಕೋಟಿಯಲ್ಲಿ ಆಗಿರ್ಬೋದು. ಆ ಜೊತೆಗೆ ವಿಶೇಷವಾಗಿ ಈ ಬಜೆಟ್ ಅಲ್ಲೂ ಕೂಡ ಮಾಲೂರು ಹಾಸ್ಪಿಟಲ್ ಐವತ್ತಾರನೇ ಇಸ್ವಿನ ಆಗಿದ್ದಂತ ಹಾಸ್ಪಿಟಲ್ ಅದು, ದೊಡ್ಡ ದೊಡ್ಡ ಇಂಡಸ್ಟ್ರೀಸ್, ಅತಿ ಹೆಚ್ಚಿಗೆ ಪೇಷಂಟ್ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಿ ಬರ್ತಾರೆ ಔಟ್ ಪೇಷಂಟ್ಸ್ ಅಂದ್ರೆ ಅದು ಮಾಲೂರಿಗೆ ಒಂದು ದಿವಸಕ್ಕೆ ಸಾವಿರ ಚಿಲ್ಲರೆ ಜನ ಬರ್ತಾರೆ. ಅದು ಹಾಸ್ಪಿಟಲ್ ಸರಿಯಾಗಿ ಇರ್ಲಿಲ್ಲ. ಮುಖ್ಯಮಂತ್ರಿಗಳ ಮತ್ತೆ ಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿಕೊಂಡೆ, ದಿನೇಶ್ ಗುಂಡೂರಾವ್ ಅವರು ಮಾಲೂರಿಗೆ ಬಂದು ಹಾಸ್ಪಿಟಲ್ ನೋಡಿ, ನಿನ್ನೆ ಬಜೆಟ್ ಅಲ್ಲಿ ಸುಮಾರು ನಲವತ್ತೈದು ಕೋಟಿಯನ್ನ ಮಾಲೂರು ಹಾಸ್ಪಿಟಲ್ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ನಾವು ನೆನಪು ಮಾಡ್ಕೋಬೇಕಾಗ್ತದೆ.
ತಾಲೂಕು ಮಟ್ಟದ ಹಾಗೂ ಜಿಲ್ಲಾ ಮಟ್ಟದ ಸ್ವಾಗತವನ್ನು ನಾನು ಕೊಟ್ಟಿದ್ದಕ್ಕೆ ವೈಯಕ್ತಿಕವಾಗಿ ನಮ್ಮ ಶಾಸಕರಿಗೆ ಹಾಗೂ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯ ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ತಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರಿಗೆ ಹಾಗೂ ಇವತ್ತು ಏನು ನಾವು ಉದ್ಘಾಟನೆ ಮಾಡಿದ್ದೀವಿ, ಒಂದು ಬಹಳ ಅದ್ಭುತವಾದಂಥ ಕಾರ್ಯಾಲಯಕ್ಕೆ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಸಿಬ್ಬಂದಿಗಳು ಕೂಡ ನಾನು ನಂಜೇಗೌಡರ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಕೂಡ ಅಭಿನಂದನೆಯನ್ನ ನಾನು ಸಲ್ಲಿಸಕ್ಕೆ ನಾನು ಬಯಸ್ತಾ ಇದ್ದೀನಿ. ಅದೇ ರೀತಿ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಗೆ ಯಾಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಂದ್ರೆ, ಬಹುಶಃ ಇದು ಬಹಳಷ್ಟು ಜನ ನಮ್ಮ ಸಾರ್ವಜನಿಕರಿಗೆ ಗೊತ್ತಿಲ್ಲ ಅಂತ ಭಾವಿಸ್ತಾ ಇದ್ದೀನಿ. ಅಧಿಕಾರಿ ವರ್ಗದವ್ರಿಗೆ ಗೊತ್ತಿದೆ, ನಮ್ಮ ಕೆಲವು ಪಂಚಾಯತ್ ಮೆಂಬರ್ಸಿಗೆ ಗೊತ್ತಿದೆ. ಪಂಚಾಯತಿ ವಿಕೇಂದ್ರೀಕರಣ ಕುರಿತು ದೇಶದ ಎಲ್ಲ ರಾಜ್ಯಗಳಲ್ಲಿ ನಡೆಸಿರುವ ಅಧ್ಯಯನ ವರದಿಯಲ್ಲಿ ನಮ್ಮ ರಾಜ್ಯ, ನಮ್ಮ ಕರ್ನಾಟಕಕ್ಕೆ ಮೊದಲನೇ ಸ್ಥಾನ ಕೇಂದ್ರ ಸರ್ಕಾರ ಕೊಟ್ಟಿದೆ.
ಕರ್ನಾಟಕದ ಪಂಚಾಯತ್ ರಾಜ್ ವ್ಯವಸ್ಥೆ ಇಡೀ ದೇಶದಲ್ಲೇ ನಂಬರ್ ಒನ್ ಇದೆ ಅಂದ್ಬಿಟ್ಟು ಇವತ್ತು ನಂಜೇಗೌಡರು ಹೇಳ್ತಾ ಇಲ್ಲ, ಸಿದ್ದರಾಮಯ್ಯ ಅವ್ರು ಹೇಳ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾ ಇಲ್ಲ, ಮೋದಿ ಸರ್ಕಾರ ಇವತ್ತು ನಮ್ ಸರ್ಟಿಫಿಕೇಟ್ ಕೊಟ್ಟಿದೆ. ಸೊ ಇದಕ್ಕೆ ಕಾರಣಭೂತರಾದಂತ ಎಲ್ಲ ನಮ್ಮ ಸದಸ್ಯರಿಗೆ ಮತ್ತೆ ಸಿಬ್ಬಂದಿಗಳಿಗೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲೇಬೇಕಾಗ್ತದೆ. ಯಾಕಂದ್ರೆ ಒಂದು ಸ್ವಾಭಿಮಾನದ ಬದುಕನ್ನ ಕೊಡ್ಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ನೀವು ನೋಡಿ, ನಮ್ಮ ಯಾವುದೇ ನೀತಿ, ನಮ್ಮ ಯಾವುದೇ ಯೋಜನೆ ನೋಡಿದ್ರು ಕೂಡ ಅದು ಬಡವರ ಪರವಾಗಿರುತ್ತೆ, ಅಲ್ಪಸಂಖ್ಯಾತರ ಪರವಾಗಿರುತ್ತೆ, ನಮ್ಮ ಪರಿಷ್ಠ ಜಾತಿ ಪರಿಷ್ಠ ಪಂಗಡದ ಪರವಾಗಿರುತ್ತೆ, ಯುವ ಸಮುದಾಯಕ್ಕಿರುತ್ತೆ, ಮಹಿಳೆಯರಿಗಿರುತ್ತೆ, ವಿದ್ಯಾರ್ಥಿಗಳಿಗಿರುತ್ತೆ. ಅವರಿಗೆ ಆರ್ಥಿಕ ಹಾಗೂ ಸಾಮಾಜಿಕ ಸಮಾನತೆ ಕೊಡುವ ನಿಟ್ಟಿನಲ್ಲೇ ನಾವು ಯಾವಾಗಲೂ ಕೆಲಸ ಮಾಡ್ತೀವಿ. ನೀವು ಯಾವುದೇ ತಗೊಂಡು, ನೀವು ಕೇಂದ್ರ ಸರ್ಕಾರದಲ್ಲಿ ನಮ್ಗೆ ಆಶೀರ್ವಾದ ಮಾಡಿದಾಗೂ ನಾವು ಮಾಡಿದೀವಿ, ರಾಜ್ಯ ಸರ್ಕಾರದಲ್ಲಿ ಮಾಡಿದಾಗೂ ನಾವು ಮಾಡಿದೀವಿ. ಈಗ ತಾನೇ ಉದಾಹರಣೆ ಕೊಡ್ತಾ ಇದ್ರು ನಂಜೇಗೌಡರು, ಉದ್ಯೋಗ, ನಮ್ಮ ರಾಷ್ಟ್ರೀಯ ಉದ್ಯೋಗ ಖಾತ್ರಿನಲ್ಲಿ, ಅಂದ್ರೆ ಮನ್ರೇಗಾನಲ್ಲಿ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಸ್ಕೀಮ್, ನೂರು ದಿನ ಕಡ್ಡಾಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಾವು ಉದ್ಯೋಗ ಕೊಡುವಂತ ಒಂದು ಉತ್ತಮವಾದಂತ ಕಾಯ್ದೆ ತಂದಿದ್ದು ಹಿಂದೆ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರ. ಕಳೆದ ವರ್ಷ ನಮ್ಮ ಕರ್ನಾಟಕದಲ್ಲಿ ನಾವು ಹದಿಮೂರು ಕೋಟಿ ಮಾನವ ದಿನಗಳನ್ನ ನಾವು ಸೃಷ್ಟಿ ಮಾಡಿದ್ದೀವಿ. ಹದಿಮೂರು ಕೋಟಿ ಮಾನವ ದಿನಗಳನ್ನು, ಅದರಲ್ಲಿ ಸುಮಾರು ಹದಿನೈದು ಲಕ್ಷ ಕಾಮಗಾರಿಗಳನ್ನು ತಗೊಂಡಿದ್ದೇವೆ. ನೀವು ಹೇಳ ನಂಜೇಗೌಡರು ಹೇಳ್ತಾ ಇದ್ರಲ್ಲ, ಅವ್ರಿಗೆ ಪವರ್ ಇಲ್ಲ, ಮಂತ್ರಿಯಾಗಿ ನನಗ್ ಪವರ್ ಇಲ್ಲ, ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವ್ರಿಗೆ ಪವರ್ ಇಲ್ಲ, ಯಾವ ಕಾಮಗಾರಿಗಳು ಊರ್ನಲ್ಲಿ ತಗೋಬೇಕು ಅಂತ ತೀರ್ಮಾನ ತಗೊಳ್ಳೋದು ನಮ್ಮ ಗ್ರಾಮ ಪಂಚಾಯತಿನ ಸದಸ್ಯರು ಮತ್ತೆ ಗ್ರಾಮ ಪಂಚಾಯತ್ನಲ್ಲಿರುವಂತ ಜನರು. ಹದಿನೈದು ಲಕ್ಷ ಇವತ್ತು ಊರಿನ ಕಾಮಗಾರಿ, ಯಾವ ಕಾಮಗಾರಿಗಳು ಸರ್ಕಾರ ಮಾಡಕ್ಕಾಗಲ್ಲ, ಯಾವ ಕಾಮಗಾರಿಗಳು ಎಂ ಎಲ್ ಎ ಮಾಡಕ್ಕಾಗಲ್ಲ, ಅಂತ ಕಾಮಗಾರಿಗಳು ಇವತ್ತು ನಾವು ಬೇರೆ ಬೇರೆ ಮಟ್ಟದಲ್ಲಿ ಸೃಷ್ಟಿ ಮಾಡಿದ್ದೇವೆ. ಇದರಿಂದ ಎಷ್ಟು ಜನಕ್ಕೆ ಲಾಭ ಆಗಿರ್ಬೋದು ಇಡೀ ನಮ್ಮ ರಾಜ್ಯದಲ್ಲಿ? ನಲ್ವತ್ತೆಂಟು ಲಕ್ಷ ಜನಕ್ಕೆ. ನಲ್ವತ್ತೆಂಟು ಲಕ್ಷ ಜನ ಅಂದ್ರೆ ಎಷ್ಟು? ಸುಮಾರು ಇಪ್ಪತ್ತು ಏಳು ಲಕ್ಷ ಕುಟುಂಬಗಳಿಗೆ ಇವತ್ತು ಈ ಯೋಜನೆಯಿಂದ ಆರ್ಥಿಕ ನೆರವು ಸಿಕ್ಕಿದೆ. ಆಮೇಲೆ ವಿಶೇಷವಾಗಿ ಮಹಿಳೆಯರು ಅದರಲ್ಲಿ ಪಾಲ್ಗೊಂಡಿದ್ದಾರೆ. ಐವತ್ತೆರಡು ಪರ್ಸೆಂಟ್ಗಿಂತ ಹೆಚ್ಚು ಅನುಕೂಲ ಇವತ್ತು ಗ್ರಾಮೀಣ ಉದ್ಯೋಗ ಖಾತ್ರಿ ಇವತ್ತು ಹೆಣ್ಮಕ್ಳಿಗಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಈ ಯೋಜನೆಯಲ್ಲಿ ಪಾಲ್ಗೊಳ್ಬೇಕು ಅಂದ್ಬಿಟ್ಟು ನಾವು ನಮ್ಮ ಸರ್ಕಾರ ಬಂದ ಮೇಲೆ ಮೂರ್ ಸಾವಿರದ ಎಂಟುನೂರ ಅರವತ್ತೇಳು ಕೂಸಿನ ಮನೆಗಳನ್ನ ಪ್ರಾರಂಭ ಮಾಡಿದ್ವಿ. ಮಾಲೂರಿನಲ್ಲೂ ಕೂಡ ನೂರ ಇಪ್ಪತ್ತೊಂಬತ್ತು ಕೂಸಿನ ಮನೆಗಳಿದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕೂಸಿನ ಮನೆ ಯಾಕೆ ಮಾಡಿದೀವಿ ಅಂದ್ರೆ ಯಾರ ಮನೆಯಲ್ಲಿ ಸಣ್ಣ ಬಹಳ ಸಣ್ಣ ಸಣ್ಣ ಮಕ್ಳು ಇರ್ತವೆ, ಆರು ತಿಂಗಳು ಇರ್ತವೆ, ಎಂಟು ತಿಂಗಳು ಇರ್ತವೆ, ಒಂದು ವರ್ಷ ಇರ್ತವೆ, ನೀವು ಕೆಲ್ಸಕ್ಕೆ ಹೋಗಕ್ ಆಗೋದಿಲ್ಲ. ಇಲ್ಲಿ ಕೂಸಿನ ಮನೆಯಲ್ಲಿ ನೀವು ಮಕ್ಕಳನ್ನ ಬಿಟ್ಟು ಹೋಗಿ ನೀವು ಉದ್ಯೋಗ ಮಾಡಬಹುದು ಅಂತ ಒಂದೇ ನಿಟ್ಟಿನಲ್ಲಿ ಇವತ್ತು ಪ್ರಾರಂಭ ಮಾಡಿರೋದು. ಐವತ್ತು ಸಾವಿರ ಮಕ್ಕಳು ಇವತ್ತು ಇದರಲ್ಲಿ ನೋಂದಾಯಿಸಿದ್ದಾರೆ ಇವತ್ತು. ಅಂದ್ರೆ ನೀವೇ ಯೋಚನೆ ಮಾಡಿ, ಇವತ್ತು ಐವತ್ತು ಸಾವಿರ ತಾಯಂದಿರು ಇವತ್ತು ನಮ್ಮ ಉದ್ಯೋಗ ಖಾತ್ರಿನಲ್ಲಿ ಅವರು ಪಾಲ್ಗೊಳ್ತಾ ಇದ್ದಾರೆ. ಇವತ್ತು ನಮ್ಮ ಯೋಜನೆಗಳಲ್ಲಿ ನಾನು ಹೇಳ್ದಂಗೆ ಯಾವಾಗಲೂ ಕೂಡ ಆರ್ಥಿಕ ಸ್ಥಿರತೆ ತರುವಂತಹ ಪ್ರೋಗ್ರಾಮ್ಗಳು ಪ್ರೋಗ್ರಾಮ್ಗಳಿವೆ, ಯೋಜನೆಗಳಿವೆ. ಸ್ವಲ್ಪ ಪ್ರಚಾರ ತಗೊಳ್ಳೋದ್ರಲ್ಲಿ ನಾವು ಹಿಂದೆ. ಏನಣ್ಣ, ಆಚಾರ ಇದೆ, ವಿಚಾರ ಇದೆ, ಪ್ರಚಾರ ಇಲ್ಲ. ಅದು ಒಂದು ನಾವು ಮೋದಿಯಿಂದ ಕಲಿಬೇಕು. ಖಾಲಿ ಪ್ರಚಾರ ಹೆಂಗ್ ತಗೊಳ್ಳೋದ್ರೆ ನಾವು ಕೆಲಸ ಮಾಡಿ ಪ್ರಚಾರ ತಗೋಬೇಕು. ಅವರು ಉದ್ರಿ ಪ್ರಚಾರ ತಗೋತಾ ಇದ್ದಾರೆ. ನಮ್ಮ ಶಾಸಕರು ಹೇಳಿದ್ರು, ಇಡೀ ದೇಶದಲ್ಲೇ ಯಾವ್ದಾದ್ರು ಒಂದು ರಾಜ್ಯ ತೋರಿಸ್ಬಿಡಿ, ಯಾವ ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ದುಡ್ಡಿಂದ ಎಂಟು ಸಾವಿರದ ಎರಡ್ನೂರ ಅರವತ್ತು ಕಿಲೋಮೀಟರ್ ಗ್ರಾಮೀಣ ರಸ್ತೆಗಳನ್ನ ಪ್ರಾರಂಭ ಮಾಡಿದೆ. ಪ್ರಗತಿ ಪಥ ಮತ್ತು ಕಲ್ಯಾಣ ಪಥ ಎಂಟು ಸಾವಿರದ ಎಂಟುನೂರ ಎಂಟು ಸಾವಿರದ ಎರಡ್ನೂರ ಅರವತ್ತು ಕಿಲೋಮೀಟರ್ ಖರ್ಚಾಗ್ತಾ ಇರೋದೆಷ್ಟು? ಆರ್ ಸಾವಿರದ ನೂರ ತೊಂಬತ್ತು ಕೋಟಿ ರೂಪಾಯಿ. ಯಾರಿಗೋಸ್ಕರ? ಗ್ರಾಮೀಣ ಪ್ರದೇಶದ ಜನರಿಗೋಸ್ಕರ. ಇನ್ನ ಒಂದೂವರೆ ಎರಡು ವರ್ಷದಲ್ಲಿ ಈ ಎಲ್ಲ ಈ ಎಂಟು ಸಾವಿರ ಕಿಲೋಮೀಟರ್ ರೆಡಿ ಆಗುತ್ತೆ. ಗ್ರಾಮದಿಂದ ಗ್ರಾಮಕ್ಕಿರ್ಬೋದು, ಗ್ರಾಮದಿಂದ ಪಟ್ಟಣಕ್ಕಿರ್ಬೋದು, ಗ್ರಾಮದಿಂದ ಇಂಡಸ್ಟ್ರಿಯಲ್ ಲೇಔಟ್ಗಿರ್ಬೋದು, ಗ್ರಾಮದಿಂದ ಪಿ ಡಬ್ಲ್ಯೂ ಡಿ ರೋಡ್ ಇರ್ಬೋದು, ಎಸ್ ಎಚ್ ಇರ್ಬೋದು, ಎನ್ ಎಚ್ ಇರ್ಬೋದು, ತಾಂಡಗಳಿರ್ಬೋದು, ಗ್ರಾಮ ಠಾಣೆಗಳಿರ್ಬೋದು, ಇವೆಲ್ಲನೂ ಕೂಡ ಕನೆಕ್ಟ್ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಕಳೆದ ಒಂದು ಒಂದೂವರೆ ವರ್ಷದಿಂದ ಏನು ಮಳೆಯಿಂದ ಹಾನಿಯಾದಂತ ರಸ್ತೆಗೆ ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಹತ್ತು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿ, ಪ್ರತಿಯೊಂದು ತಾಲೂಕಿಗೆ ಹತ್ತು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿ ಸಾವಿರದ ಎಂಟುನೂರ ಒಂಬತ್ತು ತೊಂಬತ್ತು ಕೋಟಿ ರೂಪಾಯಿ, one thousand eight hundred ninety crores ಈಗಾಗಲೇ ನಮ್ಮ ಎಂ ಎಲ್ ಎಗಳಿಗೆ ಕೊಟ್ಟಿದ್ದೇವೆ. ಇದು ಮೊದಲನೇ ಸರಿ ಇಂಥ ದೊಡ್ಡ ಪ್ರಮಾಣದಲ್ಲಿ ಕೆಲಸಗಳು ಆಗ್ತಾ ಇರೋದು. ಸುಮ್ಮನೆ ಬಿಜೆಪಿ ಸರ್ಕಾರದವ್ರು ಬಂದು ಪಾಪರ್ ಸರ್ಕಾರ ಅಂತಾರೆ. ಅವ್ರಿಗೆ ಆ ಕಡೆ ಅಂಕಿಅಂಶಗಳು ಗೊತ್ತಿಲ್ಲ, ಆ ಕಡೆ ಬಜೆಟ್ ಅನ್ನೋದು ಅಂದ್ರೆ ಏನು ಕೂಡ ಅವ್ರಿಗೆ ಗೊತ್ತಾಗೋದಿಲ್ಲ. ಮೊದಲನೇ ಬಾರಿಗೆ ಈಗ ತಾನೇ ನಾನು ನಂಜೇಗೌಡರಿಗೆ ಮಾತಾಡ್ಕೊಂಡು ಬರ್ತಾ ಇದ್ದೆ. ಮೊದಲನೇ ಬಾರಿಗೆ ಗ್ರಾಮ ಪಂಚಾಯತ್ ಇಂದ ಒಂದು ವಿನೂತನವಾದಂತಹ ಕಾರ್ಯಕ್ರಮ ಹಾಕೊಂಡಿದ್ದೀನಿ. ಇಲ್ಲೆಲ್ಲ ನಮ್ಮ ಸದಸ್ಯರಿಗೆ ಗೊತ್ತು ಬಿಲ್ ಕಟ್ಟೋದು ಎಷ್ಟು ಕಷ್ಟ ಅಂತ, ಎಲೆಕ್ಟ್ರಿಸಿಟಿ ವಿದ್ಯುತ್ ಬಿಲ್ಗಳು. ಪಂಚಾಯತ್ ಇಡೀ ನಮ್ಮ ಪಂಚಾಯತ್ ವ್ಯವಸ್ಥೆಯಲ್ಲಿ ನಾವು ಇನ್ನೂ ಕೂಡ ಎಲ್ಲ ಎಸ್ಕಾಮ್ಸ್ಗಳಿಗೆ ನಾವು ಕೊಡಬೇಕಾಗಿರುವಂತಹ ದುಡ್ಡು ಎರಡೂವರೆ ಸಾವಿರ ಕೋಟಿ ರೂಪಾಯಿ, ಮೂರು ಸಾವಿರ ಕೋಟಿ ರೂಪಾಯಿ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಬಜೆಟ್ನಲ್ಲಿ ನಾನು ಮನವಿ ಮಾಡಿಕೊಂಡೆ, ಸರ್ ಅವ್ರಿಗೆ ಕೊಡೋದು ಬಿಟ್ಟು ನಮ್ಮ ಹತ್ರ ನಮ್ಮ ಪಂಚಾಯತ್ ಆಸ್ತಿ ಇದೆ, ರೆವಿನ್ಯೂ ಆಸ್ತಿ ಇದೆ, ಸರ್ಕಾರಿ ಆಸ್ತಿ ಇದೆ. ಪಿ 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 ಮಾಡೆಲ್ನಲ್ಲಿ ನಾವು ನಮ್ಮ ಸ್ವಂತ ವಿದ್ಯುತ್ತನ್ನ ನಾವೇ ಏನು ಉತ್ಪಾದನೆ ಯಾಕೆ ಮಾಡಬಾರ್ದು ಅಂತ ಹೇಳಿದಾಗ ಮೊನ್ನೆ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಪ್ರಾಯೋಗಿಕವಾಗಿ ಪಂಚಾಯತ್ ಕಡೆಯಿಂದಾನೇ ಸೋಲಾರ್ ಇಂದ ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಮಾನ್ಯ ಶಾಸಕರಿಗೆ ಈಗಲೇ ಹೇಳ್ತಾ ಇದ್ದೀನಿ, ಒಂದು ಹತ್ತು ಇಪ್ಪತ್ತು ಎಕರೆ ನೀವು ಕೊಟ್ರೆ ಗುಲ್ಬರ್ಗಾನಲ್ಲಿ ಒಂದು ಮಾಡೋಣ, ಈ ಭಾಗದಲ್ಲಿ ನಿಮ್ಮ ಮಾಲೂರಿನಲ್ಲಿ ಒಂದು ಪ್ರಯೋಗ ಮಾಡೋಣ. ಹೇಳಿ.
ನನಗೆ ಸಾಹೇಬರು ಬರುವಾಗ ನನಗೆ ಹೇಳ್ಕೊಂಡ್ ಬಂದಿರೋದು, ಮಾತಾಡುವ ಇಲ್ಲಿ ಮರ್ತ್ಬಿಟ್ಟೆ ನಾನು, ಲೇಟ್ ಆಯ್ತು ಅಂತೇಳಿ. ಈಗ ನಾವು ನಮ್ಮ ಹತ್ರ ಒಂದು ಎಪ್ಪತ್ತು ಎಕರೆ ಇದೆ ಇಲ್ಲಿ ನಮ್ಮ ಬಾಳಗಿನಹಳ್ಳಿ ಪಂಚಾಯತಿಯಲ್ಲಿ ಎಪ್ಪತ್ತು ಎಕರೆ ಜಾಗ ಇದೆ. ಸೋಲಾರ್ ಪ್ಲಾಂಟ್ ಮಾಡೋದು ಅಂತಲೇ ಅನ್ಕೊಂಡಿದ್ದೆ, ಜಾರ್ಜ್ ಸಾಹೇಬ್ ಹೇಳಿದ್ರು. ನಾನು ಆದಷ್ಟು ಬೇಗನೆ ಇದನ್ನ ದಾಖಲೆ ತಂದು ಕೊಡ್ತೀವಿ. ಆ ಎಪ್ಪತ್ತು ಎಕರೆಗೂ ದಯವಿಟ್ಟು ಮಾಲೂರು ತಾಲೂಕು ಫಸ್ಟ್ ಸ್ಟಾರ್ಟ್ ಮಾಡ್ಬಿಟ್ಟು ನಾವು ಜಮೀನು ಕೊಡ್ತೇವೆ.